ವಿಧಾನಸಭಾ ಅಧಿವೇಶನ ತಯಾರಿ ಬಗ್ಗೆ ನಾನು ಸಭೆ ಕರೆದಿದ್ದೆ ಇವತ್ತು ಸುರೇಶ್ ಕುಮಾರ್ ಅವರು ಸುನಿಲ್ ಅವರು ನಮ್ಮ ಉಪಾಧ್ಯಕ್ಷರು ವಿಶ್ವನಾಥ್ ಅವರು ಬೆಲ್ಲದವರು ಇವತ್ತು ಬಂದಿದ್ದರು ಅಶ್ವತ್ಥನಾರಾಯಣ ಅವ್ರದ್ದು ಇವತ್ತೊಂದು ಸೆಮಿನಾರ್ ಇದೆ ಅದಕ್ಕೋಸ್ಕರ ಅವರು ಸಿ ಸಿ ಪಾಟೀಲ್ ಅವರು ಇದನ್ನು ಬಂದಿಲ್ಲ ಸೊ ಅವರು ಕೂಡ ಸಲಹೆಗಳನ್ನು ಕೊಟ್ಟಿದ್ದಾರೆ ಇವತ್ತು ಭಾಳ ವಿಸ್ತೃತವಾಗಿ ಚರ್ಚೆ ಆಗಿರೋವಂಥದ್ದು ವಿಶೇಷವಾಗಿ ಅಲ್ಲಿ ಬೆಳಗಾವಿಯಲ್ಲಿ ಅಧಿವೇಶನ ಮಾಡೋದರಿಂದ ಉತ್ತರ ಕರ್ನಾಟಕದ ಬಗ್ಗೆ ಪ್ರಾರಂಭದಲ್ಲೇ ನಾವು ಚರ್ಚೆಗೆ ತಗೋಬೇಕು ಅನ್ನೋ ಒಂದು ವಿಚಾರ ಬಂತು ಪ್ರತಿ ಸಾರಿ ಏನು ಮಾಡ್ತಾರೆ ಸ್ಪೀಕರು ಕೊನೆ ಎಂಡಿಂಗಲ್ಲಿ ಉತ್ತರ ಕರ್ನಾಟಕದ ಹಾಕ್ಬಿಟ್ಟು ಒಂದು ರಿಪ್ಲೈಗೆ ಸಿ ಎಮ್ ಕೊಟ್ಬಿಟ್ಟು ಮುಗಿಸ್ಬಿಟ್ಟು ಹೊರಟೋಗ್ತಾರೆ ಆಗಬಾರ್ದು ಸಮಗ್ರವಾಗಿ ಒಂದು ಚರ್ಚೆ ಆಗಬೇಕು ಮತ್ತು ಸೈಂಟಿಫಿಕ್ಕಾಗಿ ಸರ್ಕಾರನೂ ಕೂಡ ಮಾತಾಡಬೇಕು ನಾವು ಕೂಡ ಸರ್ಕಾರಕ್ಕೆ ತಿಳಿ ಹೇಳುವಂಥ ಕೆಲಸನೂ ಆಗಬೇಕು ಅದೊಂದು ಇಂಪಾರ್ಟೆಂಟ್ ಆಗಿದೆ ಅದ್ರ ಜೊತೆಗೆ ಈ ಸ್ಪೆಷಲ್ಲಾಗಿ ಕರ್ನಾಟಕದಲ್ಲಿ ಈ ಸರ್ಕಾರಿ ಶಾಲೆಗಳ ದುಸ್ಥಿತಿ ಅಲ್ಲಿ ಟೀಚರ್ಸ್ ಇಲ್ಲದೆ ಇರೋದು ಬಿದ್ದೋಗಿರೋವಂಥ ಶಾಲೆಗಳಿರ್ಬೋದು ಅವ್ರಿಗೆ ಬಟ್ಟೆ ಮತ್ತು ಶೂಸು ಸಾಕ್ಸು ಕೊಡದೇ ಇರೋವಂಥದ್ದು ಇರ್ಬೋದು ಇವೆಲ್ಲದರ ಬಗ್ಗೆನೂ ಒಂದು ಸ್ಪೀಕರ್ಗೆ ಪತ್ರ ಬರೀತಾ ಇದ್ದೀನಿ ಇವತ್ತೇ ಒಂದು ಪತ್ರ ಸ್ಪೀಕರ್ಗೆ ರಿಲೀಸ್ ಮಾಡ್ತೀನಿ ಈಗ ಅದನ್ನು ಕೊಡ್ತೀನಿ ಪತ್ರ ಇದ್ದೀರಿ ವಿಶೇಷವಾಗಿ ಒಂದು ದಿನ ಸರ್ಕಾರಿ ಶಾಲೆಗಳ ದುಸ್ಥಿತಿ ಬಗ್ಗೆ ಮತ್ತು ಅಲ್ಲಿನ ಒಂದೊಂದು ಉನ್ನತೀಕರಣ ಮಾಡೋದ್ರ ಬಗ್ಗೆ ಒಂದು ಪತ್ರವನ್ನು ಸ್ಪೀಕರ್ಗೆ ಇವತ್ತೇ ಬರಿತಾ ಇದ್ದೀನಿ ಸಭೆ ಆಯಿತು ಇವತ್ತು ಸಭೆ ಮುಗಿದ ಮೇಲೆ ಬರಿತಾ ಇದ್ದೀರಿ ಅದ್ರ ಬಗ್ಗೆ ಒಂದು ದಿನ ಚರ್ಚೆ ಕೊಡಬೇಕು ಅನ್ನೋದು ಉಳಿದಂತೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಏನು ಹಾಳಾಗಿದೆ ಇವತ್ತು ಜೈಲುಗಳು ಯಾವ ರೀತಿ ಒಂದು ಒಂಥರ ಭಯೋತ್ಪಾದಕರಿಗೆ ಸ್ವರ್ಗ ಆಗಿರುವಂಥದ್ದು ಕರ್ನಾಟದಲ್ಲಿರೋ ಜೈಲುಗಳು ಭಯೋತ್ಪಾದಕರಿಗೆ ಒಂದು ರೀತಿ ಸ್ವರ್ಗ ಆಗಿರೋ ಅಂಥದ್ದು ಮತ್ತು ಕಾನೂನು ಸುವ್ಯವಸ್ಥೆ ಹೋಗಿರೋದು ಮನೆಯೂ ಕೂಡ ಕಬ್ಬು ಬೆಂಕಿ ಹಚ್ಚಿದ್ದಾರೆ ಟ್ಯಾಕ್ಟರ್ಗಳಿಗೆ ಸುಮಾರು ನೂರಾಯಿತು ಸರ್ಕಾರ ಸತ್ತೋಗಿದರೆ ಮಾತ್ರ ಈ ಥರದ್ದು ಮಾಡೋಕ್ಕೆ ಸಾಧ್ಯ ಅದರಿಂದ ಈ ಥರದ ಲಾ ಕಾನೂನು ಸುವ್ಯವಸ್ಥೆ ಆಗ್ತಾ ಇರೋ ರೇಪು ಗಲಾಟೆ ದೊಂಬಿ ಮಟ್ಕ ಮತ್ತು ಅಫೀಮು ಗಾಂಜಾ ಇದೆಲ್ಲ ಬೀದಿ ಬೀದಿಗಳಲ್ಲಿ ಶಾಲೆ ಶಾಲೆಗಳಲ್ಲಿ ಸಿಗ್ತಾ ಇದೆ ಇದ್ರ ಬಗ್ಗೆನೂ ಕೂಡ ಒಂದು ಸಮಗ್ರ ಚರ್ಚೆ ಆಗುವಂಥದ್ದಕ್ಕೆ ಮಾಡಿದ್ದೀರಿ ಅದ್ರ ಜೊತೆಗೆ ಬೆಂಗಳೂರಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ ಹಳ್ಳ ಬಿದ್ದಿರುವಂಥ ಗುಂಡಿಗಳು ಬಿದ್ದಿರುವಂಥದ್ದು ಸುಮಾರು ಹತ್ತಾರು ಜನ ಸತ್ತಿರೋ ಮತ್ತು ಟನಲ್ ರೋಡು ಬೆಂಗಳೂರು ಬಗ್ಗೆ ಇಷ್ಟು ವಿಚಾರ ಬೆಂಗಳೂರು ಬಗ್ಗೆ ಮಾತಾಡ್ತೀರಿ ಉಳಿದಿದ್ದು ರಾಜ್ಯವ್ಯಾಪಿ ಇರೋವಂಥದ್ದು ನಿಲುವಳಿ ಸೂಚನೆಗಳನ್ನು ಒಂದು ಉತ್ತರ ಕರ್ನಾಟಕದ ಬಗ್ಗೆ ಒಂದು ನಿಲುವಳಿ ಸೂಚನೆ ಫ್ಲಡ್ ಹಾನಿಯಾಗಿರೋದು ಮಳೆ ಹಾನಿಯಾಗಿರೋದ್ರ ಬಗ್ಗೆ ಒಂದು ನಿಲುವಳಿ ಸೂಚನೆ ಮತ್ತು ಕಾನೂನು ಸುವ್ಯವಸ್ಥೆ ಹೋಗಿರೋದ್ರ ಬಗ್ಗೆ ಒಂದು ನಿಲುವಳಿ ಸೂಚನೆ ಸಿಕ್ಸ್ಟಿ ನೈನಲ್ಲಿ ಒಂದು ದಿನ ಶಾಲೆಗಳ ಇದರ ಬಗ್ಗೆ ಮತ್ತು ಹಳ್ಳ ಬಿದ್ದಿರುವಂಥ ರಸ್ತೆಗಳ ಬಗ್ಗೆ ಇದು ಸಿಕ್ಸ್ಟಿ ನೈನಲ್ಲಿ ಚರ್ಚೆ ಮಾಡಬೇಕು ಅಂತ ಇವತ್ತು ತೀರ್ಮಾನವನ್ನು ಮಾಡಿದ್ದೀರಿ ಒಟ್ಟಾರೆ ಈ ಅಧಿವೇಶನದಲ್ಲಿ ಸರ್ಕಾರದ ತಪ್ಪುಗಳನ್ನು ಎತ್ತಿಡಿಯುವಂಥ ಕೆಲಸವನ್ನು ಮಾಡುವಂಥ ತೀರ್ಮಾನವನ್ನು ಮಾಡಿದ್ದೀವಿ ಅದನ್ನ ನಾವು ಈಗ ಜೆ ಡಿ ಎಸ್ ಸಭೆ ಕರಿತಾ ಇದ್ದೀವಿ ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡಿದ್ದೀನಿ ಜೆ ಡಿ ಎಸ್ ಮತ್ತು ಬಿಜೆಪಿಯ ಒಂದು ಸಭೆ ಕರಿತೀನಿ ಅಲ್ಲಿ ಹೋರಾಟಗಳು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತೀವಿ ಹೋರಾಟ ಅಂತೂ ಮಾಡೇ ಮಾಡ್ತೀರಿ ಅದು ಯಾವ ರೀತಿ ಹೋರಾಟ ಇರಬೇಕು ಅನ್ನೋದ್ರ ಬಗ್ಗೆ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿಯ ಒಂದು ಸಮನ್ವಯ ಸಭೆ ಇಲ್ಲೇ ಕರೆ ಕರಿತೀನಿ ನಾನು ಒಂದು ಸಭೆಯನ್ನು ಪ್ರತಿ ಸರಿನೂ ಕರೆದಿದ್ದೀನಿ ಸಭೆನ ಈ ಸರಿನೂ ಆ ಸಭೆ ಕರೆದು ಅಲ್ಲಿ ಕುಮಾರಸ್ವಾಮಿ ಅವ್ರ ಜೊತೆ ಮತ್ತು ವಿಜೇಂದ್ರ ಇವ್ರ ಜೊತೆ ಎಲ್ಲರ ಜೊತೆ ಚಲವಾದಿ ನಾರಾಯಣ ಸ್ವಾಮಿ ಇವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ನಾನು ತೀರ್ಮಾನವನ್ನು ಮಾಡ್ತೀನಿ